ಎಲ್ಲರಿಗೂ ನಮಸ್ಕಾರಗಳು. ಪುಸ್ತಕ ಪರಿಚಯ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದು ನಾನು ಪುಸ್ತಕ ಪರಿಚಯ ಮಾಡಿಕೊಡುತ್ತಿರುವುದು ನನ್ನ ಗ್ರಂಥಾಲಯದಲ್ಲಿರುವ ಹನ್ನೆರಡನೆಯ ಪುಸ್ತಕ ಬೊಗಸೆ ತುಂಬಿದ ಭಾವ, ಲೇಖಕರು ಆರತಿ ಕಡಗಂಚಿ. ಇದು ಕವನ ಸಂಕಲನ. ಪ್ರಕಾಶಕರು ಎ ಎ ಕೆ ಪಬ್ಲಿಷರ್ಸ್. ಈ ಒಂದು ಪುಸ್ತಕದ ಬೆಲೆ ಒಂದುನೂರ ಇಪ್ಪತ್ತೈದು ರೂಪಾಯಿ. ಮುಖಪುಟ ವಿನ್ಯಾಸ ಕ್ರಿಯಾ ರಾಮು. ಈ ಪುಸ್ತಕದಲ್ಲಿ ಮುನ್ನುಡಿ ಮುನ್ನುಡಿಯನ್ನು ಬರೆದವರು ಲಿಂಗಾರೆಡ್ಡಿ ಶೇರಿ ಸೇಡಂ. ಮನದ ಮಾತು ಲೇಖಕರಾದಂಥ ಆರತಿ ಕಡಗಂಚಿಯವರು ಬರೆದಿರುತ್ತಾರೆ. ಈ ಪುಸ್ತಕ ಅರ್ಪಣೆ ಮಾಡಿದ್ದು ಜನ್ಮದಾತರಾದ ದಿವಂಗತ ಶ್ರೀ ಸಿದ್ದಣ್ಣ ಹೆಬ್ಬಾಳ್, ಭಾಗ್ಯದಾತರಾದ ದಿವಂಗತ ಶ್ರೀ ಭೀಮಶಾ ಕಡಗಂಚಿ, ಜ್ಞಾನದಾತರಾದ ದಿವಂಗತ ಶಿವಯ್ಯ ಮಠಪತಿ ಸರ್. ಜನ್ಮದಾತರು, ಭಾಗ್ಯದಾತರು, ಜ್ಞಾನದಾತರಿಗೆ ಈ ಕವನ ಸಂಕಲನ ಅರ್ಪಿಸಿರುತ್ತಾರೆ ಲೇಖಕರಾದಂಥ ಶ್ರೀಮತಿ ಆರತಿ ಕಡಗಂಚಿಯವರು. ಪರಿವಿಡಿಯಲ್ಲಿ ಬರುವಂಥ ವಿಷಯ: ಸಿದ್ಧರಾಗಿ ಸನ್ನದ್ಧರಾಗಿ ಭರತಖಂಡ ರಕ್ಷಣೆಗೆ, ಬದಲಾಗಲಿ ಹಂಬಲ, ಓಗೋಡಿ ಭಾರತದ ತರುಣರೇ, ಅಸಾಮಾನ್ಯ ಮಹಿಳೆ, ಹೆಮ್ಮೆಯ ಭಾರತ, ಓ ಗಡಿ ಕಾಯುವ ರಕ್ಷಕ, ಬೆಳಕಿನೆಡೆಗೆ ಸಾಗೋಣ, ಜೋಡಿಗಳ ಜೋಡಿ, ವಿಶಿಷ್ಟತೆಗೆ ಹೆಸರಾದವರು, ಮಿಣಮಿಣ ಮಿಂಚಾಯಿತು, ಯಾರೇ ನೀ ಚೆಲುವೆ, ಮುನ್ನುಗ್ಗು ಎನ್ನುತ್ತಿದೆ ಮನ, ದ್ವಂದ್ವ, ನನ್ನ ಶಿಕ್ಷಕ, ತಾಯಿಯ ಸ್ವರಮಾಲೆ, ಕ್ಷಮೆಯಾಚಿಸೋಣ, ರಕ್ಷಿಸು ಬಸವ, ಬೇಡ, ಜಲಿಯನ್ ವಾಲಾಬಾಗ್ ದುರಂತ, ಯುಗಾದಿ, ಮುಗ್ಧ ಮಗುವಾಗಬೇಕು, ನಮ್ಮ ಹೆಮ್ಮೆಯ ನನ್ನ ಹೆಮ್ಮೆಯ ಭಾರತ, ಚಿಕ್ಕದು ದೊಡ್ಡದು, ಕಾಯಕ, ವೀರವನಿತೆ, ಭಾರತ ರತ್ನ, ಹಂಗು, ಆನಂದಿಸು ಮನವೇ, ಸುಗ್ಗಿಯ ಹಬ್ಬ, ಜೀವನ್ಮುಕ್ತಿ, ಅಮ್ಮ, ರಾಷ್ಟ್ರೀಯ ಸೇವಾ ಶಿಬಿರ, ಗುರುವಿಗೆ ವಂದನೆ, ರೈತ, ಅನ್ನದಾತನಿವನು, ನಂಜುಂಡರು ನಗಬೇಕು, ಅಂಗಳ, ತಂದೆಯ ನೆನಹು, ಪುರಸಭೆ ಗಾಡಿ, ಬಾರೋ ಬಾರೋ ಮೇಘರಾಜ, ನಾನು, ಅರಿವರಾರು, ಓ ಮುಂಗಾರು ಮಳೆ, ಅಕ್ಷರ ತಾಯಿ, ತವರಿನ ತೇರು, ಭವಕ್ಕೆ ಬಂದ ದೇವರು, ಉದಯ, ಏಕತ್ವ, ಮರಳಿ ಮರಳಿ ಬಂದಿದೆ ಯುಗಾದಿ, ಬೆಳಗಿತು ಜ್ಯೋತಿ, ನವ ನಿಮಿಷದ ದೀಪಾವಳಿ, ಅಜ್ಞಾತ ಶಿವಯೋಗಿ, ಸೇಡಂ ನೆಲದ ಸಂಭ್ರಮ, ಶಿಕ್ಷಕಿ, ಭೂಲೋಕ ಸ್ವರ್ಗವಾಗಲಿ, ಭೇದಾತೀತ ಗುರು, ಮೆಟ್ಟಿ ನಿಲ್ಲಬೇಕು, ಶಿಲ್ಪಿ, ಕ್ಷಮೆಯ ಧರಿತ್ರಿ, ಹನ್ನೆರಡನೇ ಶತಮಾನಕ್ಕೆ ಹೋಗೋಣ, ಬಾರೋ ಮಳೆರಾಯ, ಗುರುವಿಗೆ ವಂದನೆ, ಏಳಿ ಯುವಕರೇ, ರಾಮ ರಾಮ ರಾಮ, ಮನ ಮರೆಯದು ತಂದೆಯನ್ನು, ಬಾರೋ ಮಳೆರಾಯ, ಬಸವನ ನೆನೆಯೋಣ, ಜಗದ ಅಕ್ಕ, ಹನುಮನ ವಂದಿಸಿ, ಅರಿತವರಿವರು ನನ್ನವರಿವರು, ಶರಣೆಂಬೆ, ಮತ್ತೆ ಬರುವೆಯ ಅಪ್ಪ, ಗುರುವಿಗೆ ಗುರು, ಜನ್ಮದಾತ, ಸಾವು, ಸಂಸ್ಕಾರ, ನನ್ನ ಸಂಸ್ಥೆ, ಇರಲಿ ಹಿಡಿತ, ಬಾಗು ನೀ ಬಾಗು, ಜೀವಂತಿಕೆ ಆಗು ನೀ. ಹೇ ಮಾನವ, ಮುಕ್ತಿ, ಅರ್ಥವಿರಲಿ, ಬದುಕಿದ್ದು ಶರಣರ ಕಾಲ, ಅಮೃತಗಳಿಗೆ, ಕಷ್ಟ ಸುಖ, ಸ್ವಾತಂತ್ರ್ಯದ ರತ್ನ, ತೃಪ್ತಿಪಡು ನೀ ಮನವೇ, ಚಿರಸ್ಮರಣೆಯ ತುಮಲ, ಹಸನಾಗು, ದುಡಿಮೆ, ಸಾಕು, ವೈಶಾಲ್ಯತೆ, ಬಯಸುವ ಮನುಜ, ಮಾಯಾಲೋಕ, ಹತ್ತು ಸಾಕ್ಷಿಗಳು. ಈ ರೀತಿಯಾಗಿ ಈ ಒಂದು ಕವನ ಸಂಕಲನದಲ್ಲಿ ಸುಮಾರು ನೂರ ಒಂದು ಕವನಗಳು ಇವೆ. ಅದೇ ರೀತಿಯಾಗಿ ಆರತಿ ಕಡಗಂಚಿ ಮೇಡಮ್ ಅವರು ನನಗೆ ಬಹಳ ದಿನದ ಪರಿಚಯ ಮತ್ತು ಆತ್ಮೀಯ ಗೆಳತಿ. ನಾನು ಅವರು ಮಕ್ಕಳ ಸಾಹಿತ್ಯ ಪರಿಚ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾಗಿ ನಾವು ಅಫ್ಜಲ್ಪುರ್ ತಾಲೂಕದಲ್ಲಿ ಮೊದಲ ಆಯ್ಕೆ ಆದರೆ ಅವರು ಸೇಡಂ ತಾಲೂಕಿನಲ್ಲಿ ಆಯ್ಕೆಯಾದರು. ಅಂದಿನಿಂದ ನಮ್ಮಿಬ್ಬರ ಪರಿಚಯ ಆಗಿದ್ದು. ಅದೇ ರೀತಿ ಇವರ ಬಗ್ಗೆ ಹಿನ್ನುಡಿಯನ್ನು ಬರೆದಿದ್ದಾರೆ ಡಾಕ್ಟರ್ ಬಿ ಸಿ ಮಹಾಬಲೇಶ್ವರಪ್ಪ, ವಿಶ್ರಾಂತ ಇತಿಹಾಸ ಪ್ರಾಧ್ಯಾಪಕರು, ಗುಲ್ಬರ್ಗ ವಿಶ್ವವಿದ್ಯಾಲಯ, ಕಲಬುರಗಿ. ಅದನ್ನು ನಾನು ಒಂದು ಸಲ ಓದುತ್ತೇನೆ. ಸೇಡಂ ತಾಲೂಕಿನ ಮಕ್ಕಳ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಇತಿಹಾಸ ಉಪನ್ಯಾಸಕಿ ಶ್ರೀಮತಿ ಆರತಿ ಕಡಗಂಚಿಯ ಚೊಚ್ಚಲು ಕವನ ಸಂಗ್ರಹ ಮೊಗ್ಗಿನ ಜಡೆಯಾಗಿದೆ. ಬರುವ ದಿನಗಳಲ್ಲಿ ಇದು ಹೂಗೊಂಚಲಾಗಲೆಂದು ಆಶಿಸುವೆ. ಇಲ್ಲಿ ಸುಮಾರು ಎಂಬತ್ತೆಂಟು ಕವನಗಳು ಮೂಡಿವೆ. ನನ್ನ ಪ್ರತಿಭಾವಂತ ವಿದ್ಯಾರ್ಥಿನಿಯಾಗಿದ್ದ ಶ್ರೀಮತಿ ಆರತಿ ಕಡಗಂಚಿ ಇಟ್ಟಿರುವ ಹೆಜ್ಜೆಗಳು ಪುಟ್ಟವಾಗಿದ್ದರೂ ಭವಿಷ್ಯದಲ್ಲಿ ಇವು ದಿಟ್ಟ ಹೆಜ್ಜೆಗಳಾಗುವು.
ವೃತ್ತಿಯಲ್ಲಿ ಇತಿಹಾಸ ಉಪನ್ಯಾಸಕಿಯಾಗಿದ್ದರೂ ಸರಳ ಸಜ್ಜನಿಕೆ ಆರತಿ ಕಡಗಂಚಿ ಸಾಹಿತ್ಯಾಸಕ್ತರು. ಸಂಸ್ಕೃತಿ, ಜೀವನ ಮೌಲ್ಯಗಳ ಪ್ರಕೃತಿ, ಪರಿಸರದ ಬಗ್ಗೆ ಕವನಗಳಲ್ಲಿ ಒತ್ತು ಕೊಟ್ಟಿದ್ದಾರೆ. ವಿಶಿಷ್ಟತೆಗೆ ಹೆಸರಾದವರು. ಕವನ ಐತಿಹಾಸಿಕ ವ್ಯಕ್ತಿಗಳ ಗುಣಗಾನವಾಗಿದೆ. ಯಾರೇ ನೀ ಚೆಲುವೆ ಕವನದಲ್ಲಿ ಸೌಂದರ್ಯ ಪ್ರಜ್ಞೆ ಚಿಮ್ಮಿದೆ. ಜೋಡಿಗಳ ಜೋಡಿ ಸೃಷ್ಟಿಯ ಅವಿನಾಭಾವ ಸಂಬಂಧದ ಜೋಡಣೆಯಾಗಿದೆ. ಆದರ್ಶ ಶಿಕ್ಷಕನ ಗುಣಗಾನದ ಪ್ರತಿಬಿಂಬ ನನ್ನ ಶಿಕ್ಷಕವಾಗಿದೆ. ರಕ್ಷಿಸು ಬಸವ ಮತ್ತು ಕಾಯಕ ಪದ್ಯಗಳು ಕಲ್ಯಾಣ ರಾಜ್ಯ ಸ್ಥಾಪನೆಗೆ ಬಸವ ತತ್ವದ ಅನುಷ್ಠಾನ ಮುಖ್ಯ ಎನ್ನುವ ಕಳಕಳಿಯನ್ನು ಕಾಣುತ್ತೇವೆ. ಬಾರೋ ಬಾರೋ ಮೇಘರಾಜ ಮತ್ತು ಅನ್ನದಾತ ಸಾಲುಗಳಲ್ಲಿ ನೇಗಿಲ ಯೋಗಿ ಮುನಿದರೆ ಜಗವೇ ನಿಶಬ್ದ ಎನ್ನುವ ಭಾವಾರ್ಥ ಮೂಡಿದೆ. ಅರ್ಥವಿಲ್ಲದ ಜೀವನ ವ್ಯರ್ಥ ಸಂದೇಶ ಅರ್ಥವಿರಲಿ ಕವನದಲ್ಲಿ ಸೊಗಸಾಗಿ ಮೂಡಿ ಬಂದಿದೆ. ಹೀಗೆ ಜೀವನ ಮತ್ತು ಸಂಸ್ಕೃತಿಯ ಬಗ್ಗೆ ಶ್ರೀಮತಿ ಆರತಿ ಕಡಗಂಚಿಯ ಕವನಗಳು ಓದುಗರಿಗೆ ಮುದ ನೀಡುತ್ತವೆ. ಮುಂಬರುವ ದಿನಗಳಲ್ಲಿ ಇವರ ಕಾವ್ಯಪುಂಜ ಅನುಭವಾಮೃತದಿಂದ ಕೂಡಿರಲೆಂದು ಹಾರೈಸುತ್ತೇವೆ ಅಂತ ಈ ಒಂದು ಹಿನ್ನುಡಿಯಲ್ಲಿ ತುಂಬ ಚೆನ್ನಾಗಿ ಡಾಕ್ಟರ್ ಬಿ ಸಿ ಮಹಾಬಲೇಶ್ವರಪ್ಪನವರು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿ ನಾನು ತಮಗೆ ಈ ಒಂದು ಪುಸ್ತಕ ಪರಿಚಯ ಮಾಡಿಕೊಡೋ ಉದ್ದೇಶವೇ ಮತ್ತೆ ಎಲ್ಲರೂ ಈ ಪುಸ್ತಕಗಳನ್ನು ತೆಗೆದುಕೊಂಡು ಓದಬೇಕು ಅನ್ನೋ ಒಂದು ಮಹಾ ಆಶಯ ನನ್ನದು. ಯಾಕೆ ಅಂತಂದರೆ ಓದುವುದನ್ನು ನಮಗೆ ಒಂದು ಮಕ್ಕಳು, ಇಂದಿನ ಮಕ್ಕಳು ಓದಬೇಕು ಅನ್ನೋ ಒಂದು ಆಸೆ. ಓದುವುದರಿಂದ ನಮಗೆ ಜ್ಞಾನ ಹೆಚ್ಚಾಗುತ್ತದೆ. ನಾನು ಇವರು ಬರೆದಂಥ ಒಂದು ಕವನ ಸಂಕಲನ ಓದುತ್ತೇನೆ. ಅದು ತವರಿನ ತೇರು. ಈ ಒಂದು ಶೀರ್ಷಿಕೆಯೊಂದಿಗೆ ಬರೆದಂಥ ಈ ಕವನ. ಸಂಬಂಧಗಳ ಸರಮಾಲೆ ಹೊತ್ತು ಬಾಂಧವ್ಯಗಳ ಬೆಸೆಯಲು ಮಾಡುವೆ ಕಸರತ್ತು, ಕೈಚೆಲ್ಲಿ ಕೂಡ ಬಯಸಲಿಲ್ಲ ಯಾವತ್ತೂ, ಮಾಡಲಿಲ್ಲ ಕಾಯಕವೆಂದು ಬೇಸತ್ತು, ಸದಾ ತೋರುವೆ ಮನೋಬಲದ ತಾಕತ್ತು. ತವರಿನ ತೇರಿನ ಉತ್ಸವ ಮೂರ್ತಿಯಾಗಿ, ಗಂಡನ ಮನೆಯ ಗೋಪುರದ ಕಳಸವಾಗಿ, ಮನೆ ಮನೆಗಳ ಬೆಳಗುವ ಜ್ಯೋತಿಯಾಗಿ, ತವರ ಹೆಸರು ತರುವ ಕೀರ್ತಿಯಾಗಿ, ಬೆಳೆದೆ ನೀ ಮನೆ ಅಂಗಳದ ಕುಸುಮವಾಗಿ, ಸಂಬಂಧಗಳಲ್ಲಿ ಸೂಸಿದೆ ನೀ ಸುಗಂಧವಾಗಿ, ಸವಿಸುತ್ತಿರುವೆ ಜೀವನ ನೀ ಗಂಧವಾಗಿ, ಬೆಳೆಯುತ್ತಿರುವೆ ನೀ ಪ್ರೀತಿಯ ಮಾಲೆಯಾಗಿ. ಕೌಟುಂಬಿಕ ಹೊಣೆಗಾರಿಕೆ ಹೊತ್ತು ನಿನ್ನ ನೋವು ತೋರಲಿಲ್ಲ ಯಾವತ್ತು, ಎಲ್ಲರ ನೋವಿಗೆ ಸ್ಪಂದಿಸಲು ಮಾಡಿವೆ ಕಸರತ್ತು, ಹೆಣ್ಣೆ ನಿನ್ನಲ್ಲಿದೆ ಎಲ್ಲವೂ ನಿಭಾಯಿಸುವ ತಾಕತ್ತು. ಕೈ ಮುಗಿದೆ ನಿನಗೆ ನಾನು ಇವತ್ತು ಅಂತ ಹೆಣ್ಣಿನ ಮೇಲೆ ಅವರು ಇಟ್ಟಂಥ ಒಂದು ಅಭಿಮಾನ ಮತ್ತು ಪ್ರೀತಿ, ಅವರು ಅದನ್ನು ಅನುಭವಿಸಿದ ಒಂದು ಪದಗಳು ಕವನ ರೂಪದಲ್ಲಿ ಬಂದಿದೆ ಅಂತ ನಾನು ಕೂಡ ಒಂದು ಹೆಣ್ಣಾಗಿ ಹೇಳಲು ಬಯಸುತ್ತೇನೆ. ಯಾಕೆಂದರೆ ಹೆಣ್ಣಿನ ಕಷ್ಟ ಹೆಣ್ಣಿಗೆ ಅರ್ಥ ಆಗುತ್ತದೆ, ಆದರೆ ಹೆಣ್ಣಿನಲ್ಲಿರುವ ತಾಳ್ಮೆ ಬಹಳಷ್ಟು ಅಂತ ಈ ಒಂದು ಕವನ ನನಗೆ ತುಂಬ ಇಷ್ಟವಾಯಿತು. ಅದಕ್ಕಾಗಿ ನಾನು ಇದನ್ನು ವಾಚನ ಮಾಡಿದ್ದೇನೆ. ತಮಗೆಲ್ಲರಿಗೂ ಕೂಡ ಈ ಪುಸ್ತಕ ಪರಿಚಯ ಕಾರ್ಯಕ್ರಮ ಇಷ್ಟವಾಗುತ್ತದೆ ಅಂತ ನಾನು ಭಾವಿಸುತ್ತಿದ್ದೇನೆ. ಏಕೆಂದರೆ ತಾವು ಬರೆಯುತ್ತಿರುವ ಒಂದು ಕಾಮೆಂಟ್ಸನ್ನು ನೋಡಿದಾಗ ನನಗೆ ದಿನಾಲೂ ಒಂದು ಈ ಕಾರ್ಯಕ್ರಮ ಮಾಡಲೇಬೇಕು ಅಂತ ಬಲವಾದ ನಂಬಿಕೆ ಹುಟ್ಟಲು ಕಾರಣವೇ ತಾವೆಲ್ಲರೂ ಅಂತ ನಾನು ನನಗೆ ಕನ್ನಡ ತಾಯಿಯ ಸೇವೆ ಮಾಡಲು ಅವಕಾಶ ಕೊಟ್ಟಿರುವುದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ವಂದಿಸುತ್ತಾ, ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ಸ್ ಬರೆಯೋದನ್ನು ಮಾತ್ರ ಮರೆಯಬೇಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಗಿಸುತ್ತೇನೆ. ಮತ್ತೊಂದು ಪುಸ್ತಕದೊಂದಿಗೆ ನಾಳೆ ಭೇಟಿಯಾಗೋಣ. ಧನ್ಯವಾದಗಳು, ನಮಸ್ಕಾರಗಳು.